ಅದು ಯಾಕಂದರೆ ಐದು ವರ್ಷ ಆಯಿತು ಅಲ್ಲಿ ಘಟನೆ ಆಗಿಬಿಟ್ಟು. ಅದರೊಳಗೆ ಸಿಕ್ಕಾಪಟ್ಟೆ ಒಬ್ಬೊಬ್ಬರ ಮೇಲೆ ಒಂದು ಹದಿನೈದು, ಇಪ್ಪತ್ತು, ಹದಿನೆಂಟು ಆ ಥರ ಕೇಸಿದೆ ಆಚೆ ಬಂದವ್ರ ಮೇಲೆ. ಈಗ ಒಳಗಡೆ ಒಂದು ಮೂವತ್ತು ಏಳು ಜನ ಇದ್ದಾರೆ. ಅದು ಎನ್ ಐ ಇ ಅಂತ ಹಾಕಿದ್ದಾರೆ, ಎನ್ ಐ ಇ ಹಾಕಿದ್ದಾರೆ. ಬಟ್ ಅದು ನೋಡಿದ್ರೆ ತುಂಬ ಕಷ್ಟ ಇದೆ. ಯಾಕಂದರೆ ಅಲ್ಲೆಲ್ಲ ಈ ಮಾಡ ಮಾಡಿರೋರು ಯಾರೋ ಅವರು ಸಿಕ್ಕಲಿಲ್ಲ, ಅವರು ಆಚೆ ಇದ್ದಾರೆ. ಸುಮ್ಮನೆ ನೋಡಿ ನೋಡ್ಕೊಂಡು ನಿಲ್ತಿದ್ರಲ್ಲ ಅವ್ರ ಮೇಲೆ ಎಲ್ಲ ಈ ಇದು ಅಲ್ಲಿ ಆಗಿಬಿಟ್ಟಿದ್ದಾರೆ, ಕೇಸ್ಗೆಲ್ಲ ಆಗಿಬಿಟ್ಟು ಐದು ವರ್ಷ ಆಗಿದೆ. ಈ ಸರ್ಕಾರ ಏನು ಹೇಳಿದರು, ನಾವು ಕಾಂಗ್ರೆಸ್ ಪಕ್ಷ ಬಂದ ತಕ್ಷಣ ಫಸ್ಟ್ ಟೈಮೇ ಇವ್ರಿಗೆಲ್ಲ ನಾವು ಕ್ಲಿಯರ್ ಮಾಡಿಬಿಡ್ತೀವಿ, ನಮ್ಗೆ ಗೊತ್ತು ಇವರೆಲ್ಲ ಅಮಾಯಕರು, ಮನೆಯಲ್ಲಿ ಎಲ್ಲ ಮಲ್ಕೊಂಡಿದ್ದಿದ್ದವ್ರಿಗನ್ನ ಕರ್ಕೊಂಡು ಹೋಗಿದ್ದಾರೆ, ಕೆಲಸದಿಂದ ಬಂದು ಏನಾಯಿತು ಅಂತ ನೋಡ್ದಾರಲ್ಲ ಅವ್ರಿಗೂ ಹಾಕ್ಕೊಂಡು ಹೋಗಿದ್ದಾರೆ, ಹಾಂ ಈ ಥರ ಆಗಿದೆ ಅಂತ ಫೋನ್ ಹಿಡ್ದವ್ರಿಗೂ ಹಾಕ್ ಒಳಗಡೆ ಹಾಕಿ ಅವ್ರಿಗೆ ಎಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ಈಗ ಐದು ವರ್ಷದಿಂದ ಏನಾಗಿದೆ ಅಂದರೆ ಆ ಮಕ್ಕಳು ಆ ಹೆಂಡ್ತಿ ಗಂಡ ದೂರಿದ್ದಕ್ಕೆ ಹೆಂಡ್ತಿ ಅರ್ಥ ಆಯ್ತಲ್ಲ, ಅವನು ಅಳೀತಾ ಇದೆ. ಒಬ್ಬ ಹೆಂಡ್ತಿ ಹೇಳ್ತಾಳೆ, ಇಪ್ಪತ್ತು ದಿವಸ ಇತ್ತು ನನ್ನ ಮಗಳದು, ನಮ್ಮ ಗಂಡ ಹೋಗಿರೋದು, ಇವತ್ತು ಐದು ವರ್ಷ ಆಗಿದೆ. ಈಗ ನಾವು ಯಾವ ರೀತಿ ಜೀವನ ನಡೆಸ್ತಾ ಇದ್ದೀವಿ ನಮ್ಗೆ ಗೊತ್ತಿದೆ. ಅರ್ಥ ಹಾಂ ಆ ಕಷ್ಟ ನೋಡಿದ್ರೆ ಕಣ್ಣಲ್ಲಿ ನೀರೆಲ್ಲ ರಕ್ತ ಬರ್ತಾ ಇದೆ. ಯಾಕಂದರೆ ಕೆಲವು ಜನ ತಾಯಿಗಳು ಅವ್ರ ಮಗ ಹೋಗಿರೋದ್ರಿಂದ ಅವ್ರ ಮನೆ ನಡೀತಾ ಇರೋದು ಕಷ್ಟ ಇದೆ. ಹೆಂಡ್ತಿಗಳು ಹೆಂಡ್ತಿ ಇರೋರು ಅವ್ರ ಗಂಡ ಹೋಗಿದ್ರಿಂದ ಅವ್ರ ಮನೆ ನಡೆಯೋದು ಕಷ್ಟ ಆಗಿದೆ. ಈ ಸ್ಕೂಲ್ ಫೀಸು ಕಟ್ಟೋಕ್ಕಾಗ್ತಾಯಿಲ್ಲ, ಆಸ್ಪತ್ರೆ ಖರ್ಚು ನೋಡೋಕ್ಕಾಗ್ತಾಯಿಲ್ಲ, ಜೀವನ ನಡೆಸೋಕ್ಕೆ ಆಗ್ತಾಯಿಲ್ಲ. ಇಂಥ ಇದರಲ್ಲಿ ಆ ಎಂತೆಂಥ ಘಟನೆ ಅಲ್ಲಿ ನಡೀತಾ ಇದೆ ಅಂದರೆ ಹೇಳೋಕ್ಕೆ ನಮಗೆ ನಾಚಿಕೆ ಬರ್ತಾ ಇದೆ. ಐದು ವರ್ಷದಿಂದ ಈ ಸರ್ಕಾರ ಈ ಬಂದಿರೋದು ಐದು ವರ್ಷದಿಂದ ಈ ಸರ್ಕಾರ ಬಂದ ಮೇಲೆ ಅವ್ರಿಗೆ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಕೂಡ ಒಬ್ಬರು ಕೂಡ ಸಹಾಯ ಮಾಡಿಲ್ಲ. ಅದಕ್ಕೋಸ್ಕರ ನಾವು ಇದ್ರ ಮುಂಚೆ ನಮ್ಮ ಎಕ್ಸ್ ಕಮಿಷನರ್ ಭಾಸ್ಕರ್ ಅವ್ರ ಅವ್ರನ್ನ ಕ ಹೇಳಿದ್ವಿ. ಅವರೆಲ್ಲ ಲಾ ಪ್ರಕಾರ ನೋಡಿದ್ರು ಇದು ಆ ಕೇಸೇ ಆಗೋದಿಲ್ಲ ಇದ್ರ ಮೇಲೆ. ಆ ಥರ ಎನ್ ಐ ಹಾಕೋಕ್ಕೆ ಬೇರೆ ಇದು ಹಾಕೋಕ್ಕೆ ಏನೋ ಅವರನ್ನು ಬಾಂಬ್ ತಗೊಂಡು ಹೋಗಿದಾರಲ್ಲ, ಇಲ್ಲ ಕತ್ತಿ ತಗೊಂಡು ಹೋಗಿದ್ದಾರ, ಇಲ್ಲ ಚುಚ್ಚಿದಾರ, ಇಲ್ಲ ಮರ್ಡರ್ ಮಾಡಿದಾರ ಅಂಥದ್ದು ಏನೆಲ್ಲ ನೋಡೋರ್ಗೆಲ್ಲ ತಗೊಂಡೋಗ್ಬಿಟ್ಟು ಹಾಕಿದ್ದಾರೆ. ಹಾಕಿ ವಿಟ್ನೆಸ್ ಯಾರಂತ ಕೇಳಿದ್ರು. ವಿಟ್ನೆಸ್ ಯಾರು ಇಲ್ಲ, ಬರೀ ಪೊಲೀಸ್ ವಿಟ್ನೆಸ್ ಅಂದರು. ಪೊಲೀಸ್ ವಿಟ್ನೆಸ್ ನಡೆಯೋದಿಲ್ಲ ಅಂತಲೂ ಅವರು ಹೇಳಿದರು.
ಯಾರು ಭಾಸ್ಕರ್ ಹೇಳಿದರು, ಇದು ಆಗ್ಬೋದು, ಬಟ್ ವಕೀಲರು ಚೆಂದಾಗಿರಬೇಕು. ಯಾಕಂದರೆ ಸರ್ ಗೌರ್ಮೆಂಟ್ ಇದು ಕೋರ್ಟ್ ಮುಂದೆ ಕರೆಕ್ಟ್ ಆ ವಿಷಯ ಇಗಬೇಕು, ಆವಾಗ ಕೋರ್ಟ್ ಮುಂದೆ ಮಾತು ಬಂದರೆ ಅದು ರಿಲೀಸ್ ಆಗ್ಬೋದು ಹಾಂ ಅಂತ ಹೇಳಿಬಿಟ್ಟು ಯಾರು ಹೇಳಿದರು? ಭಾಸ್ಕರ್ ಅವ್ರು ಹೇಳಿದ ಮೇಲೆ ಅವ್ರಿಗೆಲ್ಲ ಒಂದು ತಿಂಗಳು ಬಿಟ್ಟು ಅವರನ್ನು ನಾವು ಮೊನ್ನೆ ಕರ್ಕೊಂಡು ಹೋಗಿದ್ವಿ. ಯಾಕಂದರೆ ಆ ಇರೋದು ಪರಿಸ್ಥಿತಿ ನೋಡಲಿ ಅಂತ, ಆ ಹೆಂಡ್ತಿ, ಆ ಹೆಣ್ಣು ಹೆಣ್ಣು ಮತ್ತು ಆ ತಾಯಿಗಳು, ಆ ಮಕ್ಕಳದ್ದು ಅವ್ರು ನೋಡಲಿ ಯಾವ ರೀತಿ ನಡೀತಾ ಇದೆ ಅಂತ ಕಣ್ಣು ಮುಂದೆ ನೋಡಲಿ ಅಂತ ಕರ್ಕೊಂಡು ಹೋಗಿದ್ಕೆ ಅವ್ರನ್ನು ಅವರು ತುಂಬ ಬೇಜಾರಾಗಿದ್ರು. ಅವ್ರು ಹೇಳಿದರು, ಇನ್ನು ಹೋಗ್ಬಿಟ್ಟು ಯಾರಿಗೂ ಯಾವ ಮಿನಿಸ್ಟರು ಯಾರು ಎಮ್ ಎಲ್ ಎ ಸೆಂಟ್ರಲ್ಲಿ ತಗೊಬರಬೇಡಿ, ನೀವು ದಯವಿಟ್ಟು ಸೀದಾ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಹೋಗಿ ಅವ್ರು ಹೇಳಿಬಿಟ್ಟು ಸಿ ಎಮ್ ಕೈನಲ್ಲಿ ಇದಾಗತ್ತೆ, ಅವ್ರು ಮಾಡ್ಬೋದು, ಸಿ ಎಮ್ ಕೈನಲ್ಲಿ ಇರೋದಿದು, ಬೇರೆ ದಿಲ್ಲಿದಾಗ್ತಾಯಿದ್ರೆ ನಾನು ದಿಲ್ಲಿ ಹೋಗ್ತಾ ಇದ್ದೆ. ಯಾಕಂದರೆ ಈ ವಿಷಯ ನಾನು ಮೊದಲೇ ಹೇಳಿದ್ದೆ ಅವ್ರಿಗೆ, ದಿಲ್ಲಿ ಇದ್ದರೆ ನೀವು ದಯವಿಟ್ಟು ಹೋಗ್ಬಿಟ್ಟು ಧೋಬಾಲ್ ಮತ್ತು ಅಜಿತ್ ಡೋಭಾಲ್ ಮತ್ತು ಅಮಿತ್ ಶಾ ಅವ್ರಿಗೆ ಮಾತಾಡ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ನಾನು ಹೇಳಿದ್ದೆ ಅವ್ರಿಗೆ ಮೊದಲು.
ಬಾಬಾಜಿ, ಇವಾಗ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಏನು ಅಮಾಯಕರು ಇವಾಗ ಒಳಗಿರೋರೆಲ್ಲ ಅಮಾಯಕರು ಒಳಗಿರೋರು, ಬಟ್ ಆರೋಪಿಗಳೆಲ್ಲ ಆಚೆ ಓಡಾಡ್ತವ್ರೆ, ಅಮಾಯಕರು ತಗೊಂಡು ಒಳಗೆ ಹಾಕ್ಯಾರೆ.
ಹ್ಞೂ ಹ್ಞೂ ಅದೇ ನಾವು ಹೇಳ್ತಾ ಇರೋದು, ಈ ಥರ ಆಗಿದೆ, ಅದಕ್ಕೆ ಸಹಾಯ ಯಾರು ಮಾಡಬೇಕು?
ಇದಕ್ಕೇನು ಹೇಳ್ತೀವಿ?
ಸರ್ಕಾರ ಸಹಾಯ ಮಾಡಬೇಕು.
ಸರ್ಕಾರ ಹೇಳಿತ್ತು, ಅವರು ಎ ಸಿ ಶ್ರೀನಿವಾಸ್ ನಮ್ಮ ಸರ್ಕಾರ ಬಂದ ಕೂಡಲೇ ಏನಿಂದ ಅವರಷ್ಟು ಜನ ಆಚೆ ಬಿಡಿಸ್ಕೊಡ್ತೀನಿ, ನನ್ನ ಜವಾಬ್ದಾರಿ ಅಂತ ಹೇಳಿದ್ರು.
ಅಲ್ಲಿಯ ಲೋಕಲ್ ಎಮ್ ಎಲ್ ಎ ಹೇಳಿದ್ರು, ಅಲ್ಲೇ ಬಿಡ್ ಬಿಡಿಸ್ಕೊಡ್ತೀವಿ.
ಅದು ನಿಮಗೂ ಹೇಳಿದರು, ನನಗೂ ಹೇಳಿದರು. ನಾನು ಅದಕ್ಕೋಸ್ಕರ ಅಖಂಡ ಶ್ರೀನಿವಾಸ್ ವಿರುದ್ಧ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ನಾನು ಪ್ರೆಸ್ ಮೀಟ್ ಮಾಡಿದ್ದೆ, ಸಿಕ್ಕಾಪಟ್ಟೆ ಅವನು ವಿರುದ್ಧಿದ್ದೆ ನಾನು. ಯಾಕಂದರೆ ಈ ಮನುಷ್ಯ ಹೇಳಿದ ಮಾತಕ್ಕೆ ಎಸ್ ಸಿ ಶ್ರೀನಿವಾಸು, ಅವ ಎಸ್ ಸಿ ಶ್ರೀನಿವಾಸು ಹೇಳ್ದ, ಮತ್ತು A R Zakir, A R Zakir Sampath ex mayor Sampath, A R Zakir ಮುಂದೆ ಬಂದಿದ ಮೇಲೆ ಅವ್ನು ಹೇಳಿದ ಮೇಲೆ ಇದೆಲ್ಲ ನಾನು ಮಾಡಿಕೊಟ್ಟಿದ್ದು.
Sampath.
ನಾನು ಅವನ ಹತ್ರ ಹೋಗಿದ್ದೆ, ಅವನಿಗೂ ನಾನು ಒಂದು ಆಶೀರ್ವಾದ ಮಾಡೋಕ್ಕೆ ಅದು ಬೇರೆ ವಿಷಯ ಮಾಡಿದ್ದೀವಿ. ಅವ್ರು ಬಂದಮೇಲೆ ಏನು ಏನಿತ್ತು ಕರ್ತವ್ಯ ಏನಿತ್ತು, ಇಮಿಡಿಯೇಟ್ ಅವ್ರ ಹಿಂದೆ ಏನಿದೆ ಏನಿಲ್ಲ ನೋಡಿಬಿಟ್ಟು ಕೆಲಸ ಮಾಡೋದು ಎಸ್ ಸಿ ಶ್ರೀನಿವಾಸ್ದು ಇತ್ತು. ಅದು ಹೇಳ್ಕೊಡೋಕ್ಕೆ ಎ ಆರ್ ಜಾಕೀರ್ ಮತ್ತು ಸಂಪತ್ತವ್ರು ಬೇಕಿತ್ತು, ಅವ್ರು ಮಾಡಿಲ್ಲ. ಮತ್ತು ಇದಕ್ಕೆ ಸೆಂಟ್ರಲ್ ಸೆಂಟ್ರಲ್ನಲ್ಲಿ ಕೇಳೋಕ್ಕೆ ಏನು ಬರ್ ಬರ್ತಾಯಿದೆ ಅಂದರೆ, ನಾನು ದುಡ್ಡು ಕೊಟ್ಟಿದ್ದೀನಿ ಲಾಯರ್ಗಳಿಗೆ, ಅವ್ರು ಬಿಡಿಸ್ಕೊಂಡಿಲ್ಲ ಹಾಂ ಅಂಥ ವಿಷಯ ಯಾರು ಹೇಳ್ತಾನೆ? ಎಸ್ ಸಿ ಶ್ರೀನಿವಾಸ್ ಹೇಳ್ತಾನೆ. ಯಾರಿಗೆ? ಈ ಮೌಲ್ವಿಗಳಿದ್ದಾರಲ್ಲ ನಮ್ಮ ಏರಿಯಾ ಏರಿಯಾನಲ್ಲಿ, ಆ ಏರಿಯಾ ಏರಿಯಾ ಮೌಲ್ವಿಗೆಲ್ಲ ಹೋಗ್ಬಿಟ್ಟು ಈ ಅಮಾಯಕರು ಇದ್ದಾರಲ್ಲ ಅವ್ರು ಹೇಳ್ತಾರೆ, ನೀವು ಏನು ಮಾಡ್ತಾಯಿದ್ದೀರಿ, ನೀವು ನಮ್ಮದು ಗುರುಗಳಲ್ಲ, ನೀವು ಏನು ಏನು ವಿಷಯ ತಗೊತಾ ಇದ್ದೀವಿ ತಗೊತಾ ಇದ್ದಾರೆ, ಯಾಕೆ ನಮಗೆ ಇದು ಅನ್ಯಾಯ ಆಗ್ತಾಯಿದೆ, ಯಾಕೆ ಕೇಳ್ತಾ ಇಲ್ಲ ಅಂತ ಅವ್ರ ಮೇಲೆ ದಬಾವ್ ಮಾಡ್ತಾ ಇದ್ದಾರೆ. ಅವರು ಆವಾಗ ಕೇಳೋವಾಗ ಎಲ್ಲ ನಾನು ಅವ್ರಿಗೆ ದುಡ್ಡು ಕೊಟ್ಟಿದ್ದೀನಿ, ಇವ್ರಿಗೆ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಲಾಸ್ಟ್ ಟೈಮು ಒಂದು ಪ್ರೆಸ್ ಮೀಟ್ ಮಾಡಿದ್ದೀನಿ, ನಮಗೆ ಎ ಸಿ ಶ್ರೀನಿವಾಸ್ ದುಡ್ಡು ಬೇಕಾಗಿಲ್ಲ, ಯಾರ್ಯಾರು ತೊಗೊಂಡಿದ್ದಾರೆ ದಯವಿಟ್ಟು ಆ ದುಡ್ಡು ವಾಪಸ್ ಕೊಟ್ಬಿಡ್ರಿ. ನಮ್ಮ ಮಸ್ಜಿದಿಗೆ ಕಟ್ಟಲಿಕ್ಕೆ ಕೋಟ್ಯಾಂತರ ರೂಪಾಯಿ ಆಗುತ್ತೆ, ಮ ದರ್ಗಾಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ, ಅರ್ಥ ಆಯ್ತಾ? ನಮ್ಮ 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 ಕಮ್ಯುನಿಟಿನಲ್ಲಿ ಹೋಗ್ಬಿಟ್ಟು ನಾವು ಭಿಕ್ಷಕ್ಕೆ ಬಿಟ್ಟು ಬೇಕಾದರೆ ನಮ್ಮವ್ರಿಗೆ ನಾವು ಬಿಡ್ಸ್ ಬಿಡಿಸ್ಕೊಳ್ಳೋಣ. ನಮ್ಮದು ಎ ಸಿ ಶ್ರೀನಿವಾಸ್ ಅವ್ರದ್ದು ಮತ್ತು ಯಾರ್ದು ನಮಗೆ ದುಡ್ಡು ಬೇಕಾಗಿಲ್ಲ. ಯಾಕೆಂದರೆ ಅವ್ರು ಐವತ್ತು ಲಕ್ಷನೋ ಅರವತ್ತು ಲಕ್ಷ ಕೊಟ್ಬಿಟ್ಟು ನಾವು ಕೊಟ್ಬಿಟ್ಟು ಕೊಟ್ಬಿಟ್ಟಿದ್ದೀವಿ ಕೊಟ್ಬಿಟ್ಟಿದ್ದೀವಿ ಈ ಈ ವಿಷಯ ಬೇಕಾಗಿಲ್ಲ.
ಬೇಕಾ ಒಟ್ಟಾರೆ ಬಾಬಾಜಿ, ಇವಾಗ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಅಮಾಯಕರು ಏನು ಒಳಗಡೆ ಇದೆ ಸೇರಿ ಇದಾರೋ ಅವರ ಬಿಡ್ಸೋಕ್ಕೆ ಯಾವ ಪ್ರಯತ್ನ ಮಾಡ್ತಾಯಿದ್ದಾರೆ?
ಅರ್ಥ ಆಯ್ತಾ? ಅದಕ್ಕೆ ಈಗ ಯಾವ ಅಡ್ವೊಕೇಟ್ ಇದ್ರಲ್ಲಿ ಫಸ್ಟಿಂದ ಇನ್ವಾಲ್ವ್ ಆಗಿದ್ದಾರೆ, ಅವ್ರಿಗೆ ವಿಷಯ ತಿಳಿಸೋಕ್ಕೆ ಪಾಪ ಅವರು ನಮ್ಮ ಇವರು ಭಾಸ್ಕರ್ ಅವರು ಹೇಳಿದರು, ಬನ್ನಿ ನನ್ನ ಹತ್ರ ವಿಷಯ ತಿಳಿಸಿ, ನೀವು ಎಲ್ಲಿ ಗಂಟ ಹೋಗಿದ್ದೀರಾ ಅಂತ ಕೇಳಿದ್ರು.
ಭಾಸ್ಕರ್.
ಅದ್ರ ಒಳಗೆ ಒಂದು ಮುಫ ಮುಫಜ್ಜರ್ ಅಂತ ಅವ್ರಿಗೆ ಫೋನಲ್ಲಿ ಮಾತಾಡಿದ್ರು, ಮತ್ತೆ ಅವ್ರ ಹತ್ರ ಅವ್ರು ಹೋಗಿಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ದೀವಿ, ಅವ್ರ ಕೈನಲ್ಲಿ ಆಗಿದೆ ದಯವಿಟ್ಟು ಅವ್ರು ಎನ್ ಒ ಸಿ ಕೊಟ್ಬಿಡಲಿ. ಬೇರೆ ನಮ್ಮ ಒಳಗೆ ಒಳ್ಳೆ ಒಳ್ಳೆ ಲಾರಿ ಇದ್ದಾರಪ್ಪ, ಅರ್ಥ ಆಯ್ತಾ?
ಹೌದು.
ಹೈಕೋರ್ಟ್ ಲಾರಿ ಇದ್ದಾರೆ, ನಿಮ್ಮ ಕೈಲಲ್ಲಿ ಆಗಿಲ್ಲ ಅಂದರೆ ಕೊಟ್ಬಿಡ್ರಿ ಪಾಪ ದಯವಿಟ್ಟು. ಅಲ್ಲಿ ಅಮಾಯಕರು ಸಾಯಿಸ್ತಾ ಇದ್ದಾರೆ, ಸತ್ತೋಗ್ತಾ ಇದ್ದಾರೆ, ಅವ್ರ ಜೀವ ನೋಡಿದ್ರೆ ಹೊಟ್ಟೆಗೆ ಊಟ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಯಾಕೆ ನೀವು ಈಗ ಆಗ್ತಾಯಿದೆ ಆಕ ಹಾಗೆ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ಒಂದು ಸಮಾಧಾನ ಕೊಟ್ಟು ವರ್ಷಾಂತ ಲೆಕ್ಕದಿಂದ ಹೋಗೋದು ಬೇಕಾಗಿಲ್ಲ ಅಂತ ಅವ್ರಿಗೂ ಹೇಳೋಕ್ಕೆ ನಾನು ಇಷ್ಟ ಬೀಳ್ತೀನಿ. ದಯವಿಟ್ಟು ಈಗ ಏನಂದರೆ ಎಸ್ ಸಿ ಶ್ರೀನಿವಾಸ್ ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ದಯವಿಟ್ಟು ವಾಪಸ್ ತೊಗೊಂಬಿಡಲಿ, ಅವ್ರ ದುಡ್ಡು ಬೇಕಾಗಿಲ್ಲ, ನಾವು ಅರೇಂಜ್ ಮಾಡ್ಕೊತೀವಿ.
ಅಂದರೆ ಭಾಸ್ಕರ್ ರಾವ್ ಅವರು ಈಗ ನೀವು ಪ್ರಿನ್ಸಿಪಲ್ ಸೆಕ್ರೆಟರಿಯನ್ನು ಭೇಟಿಯಾಗಿ ಈ ಬಗ್ಗೆ ತಿಳಿಸಿದರೆ ಅವರು ಮುಂದಿನ ಕ್ರಮ ಕೈಗೊಳ್ತಂತಾರ ಅಂತ ಹೇಳಿದ್ದಾರೆ ಸರ್.
ಅವ್ರು ಏನು ಹೇಳಿದ್ರು, ಅವರು ಸಿ ಎಮ್ ಹತ್ರ ತಗೊಂಡು ಹೋಗ್ತಾರೆ, ಸಿ ಎಮ್ ಹತ್ರ ತಗೊಂಡು ಹೋದ್ರೆ ಈ ವಿಷಯ ಸಿ ಎಮ್ ಕ್ಲಿಯರ್ ಮಾಡ್ಬೋದು, ಯಾರು ಬೇರೆ ಯಾರೂ ಮಾಡೋಕ್ಕಾಗೋದಿಲ್ಲ ಮಾತ್ರ.
ಓ, ಮುಖ್ಯಮಂತ್ರಿಗಳಿಂದ ಮಾತ್ರ ಸಾಧ್ಯ ಆಗುತ್ತೆ.
ಯಾರಿಗೂ ಸೆಂಟ್ರಿನಲ್ಲಿ ಎಮ್ ಎಲ್ ಎಗಳೇ ಮಿನಿಸ್ಟರ್ಗಳು ಯಾರ ಹತ್ರನೂ ಹೋಗ್ಬಿಡಿ, ಡೈರೆಕ್ಟ್ ಸಿ ಎಮ್ ಎ ಮಾಡಬೇಕಿರೋದು. ಅದಕ್ಕೆ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಹೋಗಿ.
ತಾವು ಹಾಗಾದ್ರೆ ಏನು ಹೇಳ್ತೀರಾ ಆ ಆ ಭಾಗದ ಪಾಪ ಯಾರ್ಯಾರು ಈಗ ಈಗ ಆ ಒಂದು ಘಟನೆಯಲ್ಲಿ, ಈ ಪ್ರಕರಣದಲ್ಲಿ ಯಾರು ಸಿಕ್ಕಾಕೊಂಡಿದ್ದಾರೆ ಅವರಿಗೆ ತಾವು ಬಾಬಾ ಬಾಬಾಜಿ ಅವರು ಏನು ಹೇಳ್ತಾ ಹೇಳಕ್ಕೆ ಇಷ್ಟ?
ಈಗ ಐದು ವರ್ಷ ನಾವು ಕಾಯ್ಕೊಂಡಿದ್ರು, ಏನಾಗತ್ತೆ ನೋಡೋಣ ನೋಡೋಣ, ಓವರ್ ಆಯಿತು. ಅದಕ್ಕೆ ನಾವು ಈಗ ಭೂಮಿ ಮೇಲೆ ಬಂದುಬಿಟ್ಟಿದ್ದೀವಿ, ಅರ್ಥ ಆಯ್ತಾ? ಈಗ ಅದು ಈ ಗೌರ್ಮೆಂಟು ಕರೆಕ್ಟಾ ಅವ್ರಿಗೆ ರಿಲೀಸ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಈ ಗೌರ್ಮೆಂಟ್ ಬರೋದಿಲ್ಲ. ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಕಾಂಗ್ರೆಸ್ ಪಾರ್ಟಿಗೆ ಸಾಯಿಸೇ ಸಾಯಿಸ್ಬಿಡ್ತೀವಿ.
ಅಂದರೆ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ತುಂಬ ಆಸಕ್ತಿ ವಹಿಸ್ಬೇಕು, ಇಂಟ್ರೆಸ್ಟ್ ತಗೋಬೇಕು,
ಮುಖ್ಯಮಂತ್ರಿ ಮತ್ತು D K Shivakumar party president ಅವರು ಮತ್ತು ಹೈಕಮಾಂಡು ಈ ಇದಕ್ಕೆ ಈ ಮಾತಿಗೆ ಅರ್ಜೆಂಟು ಗಮನ ತಗೊಂಬಂದು ಅವರು ನಡೀಲಿಲ್ಲ ಅಂದರೆ ನೆಕ್ಸ್ಟು ಬಿ ಜೆ ಪಿ ಇದು ಕಾಂಗ್ರೆಸ್ ಪಾರ್ಟಿ ಬರೋದಿಲ್ಲ.
ಬದ್ಧರಾಗಿರ್ಬೇಕು.
ಇದು ನಾನು ಹೇಳೋಕ್ಕೆ ಸಾವಿರ ಸಲ ಹೇಳ್ತೀನಿ, ಕಾಂಗ್ರೆಸ್ ಬರೋಕ್ಕೆ ಬೀಳೋದಿಲ್ಲ. ಮುಸ್ಲಿಂ ಲೀಡರ್ನಲ್ಲಿ ಯಾವನಂತ ಲೀಡರ್ ನಮ್ಮ ಹತ್ರ ಇಲ್ಲ ಹೋಗ್ಬಿಟ್ಟು ಅಲ್ಲಿ ಹೇಳೋಕ್ಕೆ. ನಮ್ಮ ಮುಸ್ಲಿಂ ಲೀಡರಿಂದ ನಮಗೆ ನಂಬಿಕೆನೂ ಇಲ್ಲ, ಭರವಸೆನೂ ಇಲ್ಲ, ಅವರು ಆಗ ಆ ಲೆವೆಲ್ಗೂ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟ ಬೀಳ್ತೀನಿ.
ಅಂದರೆ ಮುಖ್ಯಮಂತ್ರಿಗಳೇ ಈ ವಿಚಾರದಲ್ಲಿ ಮುಂದೆ ಬರಬೇಕು,
ಮುಂದೆ ಬರಬೇಕು ಅವರು. ಈ ಕ್ಲಿಯರ್ಸ್ ಎಲ್ಲ ಕ್ಲಿಯರ್ಸ್ ಮಾಡಿಬಿಟ್ರೆ ನೆಕ್ಸ್ಟು ಕಾಂಗ್ರೆಸ್ ಪಾರ್ಟಿ ವಿನ್ನು.
ಅಧಿಕಾರಿ.
ಬರುತ್ತೆ. ಯಾಕಂದರೆ ನೋಡಿ, ಒಂದು ಸಮಾಜದಿಂದ ಪಾರ್ಟಿ ಬಂದಿಲ್ಲ, ಕುರ್ಬಾಯಿಂದ ಅವ್ರು ಬಂದಿಲ್ಲ, ಲಿಂಗಾಯತಿಂದನೂ ಬಂದಿಲ್ಲ, ಒಕ್ಕಲಿಗಾಯಿಂದನೂ ಬಂದಿಲ್ಲ, ಶೆಡ್ಯೂಲ್ ಕಾಸ್ಟ್ ಎಲ್ಲ ಸೇರಿ ಮಾಡಿರೋದು ಈ ಸರ್ಕಾರಕ್ಕೆ. ಅದರೊಳಗೆ ಜಾಸ್ತಿ ಮುಸಲ್ಮಾನ್ ಓಟ್ ಕೊಟ್ಟಿದ್ದರು. ಯಾಕಂದರೆ ಈ ಒಂದು ತಪ್ಪು ಬಿ ಜೆ ಪಿ ಗೌರ್ಮೆಂಟ್ ಮಾಡಿದ್ದಕ್ಕೆ, ಹಿಜಾಬು ಟು ಬಿ ತಗೊಂಡಿದ್ದು, ನಮ್ಮ ಪರ್ಸೆಂಟೇಜ್ ತೊಗೊಂಡಿರೋದು, ಅಜಾನ್ದು ಇಂಥ ಮಾಡಿದ ತಪ್ಪಿಂದ ಅವರು ಆ ಸರ್ಕಾರ ಹೋಯ್ತು. ಇಲ್ಲ ನಮಗೆ ಸರ್ಕಾರ ಯಾವ್ದು ಯಾವುದನ್ನ ಬರಲಿ, ನಮಗೆ ಏನೂ ಅದು ತೊಂದರೆ ಇಲ್ಲ. ಬಟ್ ಅವ್ರು ಮಾಡಿರೋದಕ್ಕೆ ಎಲ್ಲರೂ ಒಂದು ಕಡೆ ಆಗಿಬಿಟ್ಟು ಇವ್ರಿಗೆ ಓಟ್ ಕೊಟ್ಟಿದ್ದಕ್ಕೆ ಈ ಕಾರಣ ಬಂದಿರೋದು. ಅದಕ್ಕೆ ಈಗಲೂ ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್ ಪಕ್ಷ, ದಯವಿಟ್ಟು ಇಮಿಡಿಯೇಟ್ ಅವ್ರಿಗೆ ರಿಲೀಸ್ ಮಾಡಬೇಕು. ಅವ್ರಿಗೆ ರಿಲೀಸ್ ಮಾಡೋಕ್ಕೆ ಅವ್ರು ಆಗಲ್ಲ ಅಂತ ಹೇಳಿಬಿಡಲಿ, ಮತ್ತೆ ಮುಂದೆ ನೋಡೋಣ.
Thank you.